ನಿಮಗೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸೊ ಪರಿಸರ ಸ್ನೇಹಿ ಗಣೇಶನ ಮನೆಗೆ ತಗೊಂಬನ್ನಿ, ಪರಿಸರ ಉಳಿಸೋ ಕೆಲಸ ಮಾಡಿ, ಪರಿಸರ ಜೊತೆ ನೀವು ಬೆರೀರಿ. ಸೊ ಖುಷಿ ಖುಷಿಯಾಗಿರಿ. ಗಣೇಶ ಬಿಡ್ಬೇಕಾದ್ರೆ ತುಂಬಾ ಹುಷಾರಾಗಿರಿ. ಸೊ ಬಿ ಬಿ ಎಂ ಪಿ ಇಂದ ಎಲ್ಲಿಗೆ ಗಣೇಶ ಬಿಡೋದಕ್ಕೆ ಅಂತ ಮಾತ್ರ ಹೇಳಿರ್ತಾರೆ. ದಯವಿಟ್ಟು ಆ ಸ್ಪಾಟ್ಗೆ ಹೋಗಿ ದಯವಿಟ್ಟು ಗಣೇಶಗಳನ್ನ ವಿಸರ್ಜನೆ ಮಾಡಿ. ಸೊ ನಮ್ಮನೆ ಪಕ್ಕ ಕೆರೆ ಇದೆ, ನಮ್ಮನೆ ಪಕ್ಕ ನದಿ ಇದೆ, ನಮ್ಮನೆ ಪಕ್ಕ ಹೊಂಡ ಇದೆ ಅಂತ ದಯವಿಟ್ಟು ಯಾವುದೇ ಕಾರಣಕ್ಕೂ ರಿಸ್ಕ್ ತಗೊಳಕ್ ಹೋಗ್ಬೇಡಿ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಗಣೇಶಂಗೆ ಪೇಂಟಿಂಗ್ ಮಾಡ್ಬೇಕಾದ್ರೆ ಸ್ವಲ್ಪ ಕೆಮಿಕಲ್ ಮಿಕ್ಸ್ಡ್ ಪೇಂಟಿಂಗ್ಸ್ ಅಂತ ಮಾಡೇ ಮಾಡ್ತಾರೆ. ಸೊ ನೀವು ಡೈರೆಕ್ಟ್ಲಿ ತಗೊಂಡೋಗಿ ಅದನ್ನ ನದಿ ಒಳಗಡೆನೋ, ಕೆರೆ ಒಳಗಡೆನೋ, ಕಟ್ಟೆ ಒಳಗಡೆನೋ ಹಾಕಿದ್ರೆ ಅಲ್ಲಿರೋ ಜಲಚರಗಳಿಗೆ ಮತ್ತೆ ಆ ನೀರು ಕೂಡ ಪಲ್ಯೂಟ್ ಆಗತ್ತೆ. ಸೊ ಇದನ್ನ ಸ್ವಲ್ಪ ಮೈಂಡ್ ಒಳಗಡೆ ಥಿಂಕ್ ಮಾಡಿ. ಸೊ ಖುಷಿ ಖುಷಿಯಾಗಿ ಯಾರ ಜೊತೆನೂ ಜಗಳ ಆಡ್ದಲೇನೆ, ಯಾರ ಜೊತೆನೂ ಫೈಟಿಂಗ್ ಇಲ್ದೇನೆ ಸೊ ಸೆಲೆಬ್ರೇಟ್ ಮಾಡಿ. ಗಣೇಶ ಹಬ್ಬ ಅನ್ನೋದು ಖುಷಿಗೆ ಸೆಲೆಬ್ರೇಟ್ ಮಾಡೋದು. ಅಂದ್ರೆ ಗಣೇಶನ ಹಬ್ಬ ಸೆಲೆಬ್ರೇಟ್ ಮಾಡಿ ಆದ್ಮೇಲೆ ನಮ್ಗೆ ಸಂತೋಷ ಸಿಗ್ಬೇಕೇ ವಿನಃ ಯಾರ ವಿರುದ್ಧನೂ ವೈರತ್ವ ಕಟ್ಕೊಳ್ಳೋದಾಗ್ಲಿ, ಜಗಳ ಮಾಡೋದಾಗ್ಲಿ ದಯವಿಟ್ಟು ಮಾಡ್ಬೇಡಿ. ಎಲ್ಲರ ಜೊತೆ ಬೆರ್ತು ಪ್ರಕೃತಿನ ಉಳಿಸ್ಕೊಂಡು ಈ ಗಣೇಶ ಹಬ್ಬನ ತುಂಬಾ ಗ್ರ್ಯಾಂಡ್ ಆಗಿ ತುಂಬಾ ಸೆಲೆಬ್ರೇಟ್ ಮಾಡಿ.